ಇವತ್ತೇನು ಶಿಕಾರಿಪುರ ತಾಲೂಕಿನ PLD ಬ್ಯಾಂಕಿಗೆ ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆಯಾಗಿರುವಂಥ ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಆಯ್ಕೆಯ ಸಲುವಾಗಿ ಇವತ್ತು ಪತ್ರಿಕಾ ಮಾಧ್ಯಮದ ಇವತ್ತು ಕಚೇರಿಯಲ್ಲಿ ಪತ್ರಿಕೆ ಒಂದು ವರದಿಯ ಇದಕ್ಕೆ ಕರೆದಂಥ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಅಧ್ಯಕ್ಷರಾದಂಥ ರಾಜಣ್ಣವರೇ, ಅದೇ ರೀತಿ ಎಲ್ಲ ಮಾಧ್ಯಮದ ಎಲ್ಲ ವರದಿಗಾರರೇ, ಅದೇ ರೀತಿ ಶಿಕಾರಿಪುರ ತಾಲೂಕು PLD ಬ್ಯಾಂಕ್ನ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಾದಂಥ ಲೋಹಿತ್ ಕುಮಾರ್ ಅವರೇ, ಅದೇ ರೀತಿ ಮತ್ತು ಶಿರಾಳಕೊಪ್ಪ ಬ್ಲಾಕ್ನ ಅಧ್ಯಕ್ಷರಾದಂಥ ವೀರಂಗೌಡ್ರೆ, ಅದೇ ರೀತಿ PLD ಬ್ಯಾಂಕಿಗೆ ನೂತನವಾಗಿ ಆಯ್ಕೆಯಾದಂಥ ಉಮೇಶ್ ಅವರು, ನಿರ್ದೇಶಕರಾಗಿ ಆಯ್ಕೆಯಾದಂಥ ಉಮೇಶ್ ಅವರೇ, ಅದೇ ರೀತಿ ಇನ್ನೊಬ್ಬ ನಿರ್ದೇಶಕರಾದಂಥ ಕಾಂತರಾಜರವರೇ, ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು ಹಿರಿಯರಾದಂಥ ಎನ್ ಅರುಣ್ರವರೇ, ಅವ್ರು ಏನೇನು ಮಾಡ್ತಾರೆ ಅದನ್ನು ಸ್ವಲ್ಪ ಪರಾಮರ್ಶೆ ಮಾಡಿ ಕೊನೆಯ ಒಂದು ಇದರಲ್ಲಿ ನಾವು ಪತ್ರಿಕಾ ಮಾಧ್ಯಮದವರಿಗೆ ಒಂದು ಸಲಹೆ ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪತ್ರಿಕಾ ಒಂದು ಪ್ರೆಸ್ ಮೀಟ್ ಮಾಡೋಕ್ಕೆ ಇವತ್ತು ಎಲ್ಲರೂ ನಾವು ಮಾತಾಡ್ಕೊಂಡು ಇದು ಮಾಡಿದ್ವಿ. ಮುಖಾಂತರ ನಮ್ಮ ಶಿಕಾರಿಪುರ ತಾಲೂಕಿನ PLD ಬ್ಯಾಂಕಿನ ಎಲ್ಲ ಮತದಾರ ಬಾಂಧವರಿಗೆ ಮತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ಮತದಾರ ಬಾಂಧವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ಕಳೆದ 25 ವರ್ಷದಿಂದ ಶಿಕಾರಿಪುರ ತಾಲೂಕಿನ PLD ಬ್ಯಾಂಕಿನ ಅಧಿಕಾರದ ಚುಕ್ಕಾಣಿ ಹಿಡಿದು ಅಧಿಕಾರ ಮಾಡಿದಂಥ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಯಿಂದ ಈ ಬಾರಿ ಶಿಕಾರಿಪುರ ತಾಲೂಕಿನಲ್ಲಿ ಮತದಾರ ಬಾಂಧವರು ಮತ್ತು ಎಲ್ಲ ಮುಖಂಡರುಗಳ ನೆರವಿನಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ, 25 ವರ್ಷದ ನಂತರ ನೂತನವಾಗಿ ನಮ್ಮ ಲೋಹಿತಣ್ಣ ಅಧ್ಯಕ್ಷರು ಮತ್ತು ಶಾಂತಣ್ಣವರು ಉಪಾಧ್ಯಕ್ಷರಾಗಿ, ಅದೇ ರೀತಿ ನಮ್ಮ ಎಲ್ಲ ನಿರ್ದೇಶಕರು ಇವತ್ತು ಆಡಳಿತ ಮಂಡಳಿಯಲ್ಲಿ ಇವತ್ತು ಉಪಸ್ಥಿತರಿದ್ದಾರೆ. ನಾವು ಈ ನಿಮ್ಮ ಮುಖಾಂತರ ನಾವು ತಿಳಿಸೋದೇನು ಅಂದರೆ, ಇವತ್ತು ನಿನ್ನೆ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ PLD ಬ್ಯಾಂಕಿನ ಒಂದು ನೋಟಿಸನ್ನು ನೋಡಿದ್ವಿ, ನೋಟಿಸ್ ಬೋರ್ಡ್ ಹಾಕಿರೋದು, ಅನುದಾನದ ಕೊರತೆ ಇರೋದ್ರಿಂದ ಸಾಲದ ಅರ್ಜಿ ಪಡೆಯೋದಕ್ಕೆ ಆಗೋದಿಲ್ಲ, ಯಾವುದೇ ಅರ್ಜಿ ಪಡೆಯೋದಿಲ್ಲ ಅಂತಂದು ಹಾಕಿದರು. ಇವತ್ತು ನಮ್ಮ ಅಧ್ಯಕ್ಷರ ಸಾರಥ್ಯದಲ್ಲಿ ನಾವು ಸರ್ಕಾರದ ಗಮನಕ್ಕೆ ಸೆಳೆದಿದ್ದನ್ನ ನಮ್ಮ ರಾಜ್ಯ ಮಟ್ಟದ ಅಧ್ಯಕ್ಷರಾದಂಥ ಷಡಕ್ಷರಣ್ಣ ಅವರಿಗೆಲ್ಲ ನಾವು ಮನವಿ ಮಾಡ್ಕೊಂಡು ಇನ್ನು ಹೆಚ್ಚಿನ ಅನುದಾನ ಶಿಕಾರಿಪುರ PLD ಬ್ಯಾಂಕಿಗೆ ನಾವು ತಗೊಂಬಂದು ನಮ್ಮ ಷೇರ್ದಾರರಿಗೆ ಎಲ್ಲರಿಗೂ ಸಹಿತನೂ ಸರ್ಕಾರದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡುವಂಥ ಕೆಲಸ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇದಾಗಿ ಮುಖ್ಯವಾಗಿ ನಾವು ಪತ್ರಿಕಾ ಮಾಧ್ಯಮದವರ ಮುಖಾಂತರ ನಾವು ಮನವಿ ಮಾಡೋದಿಷ್ಟೇ. ನಾನು ಹಿಂದೆ ಪತ್ರಿಕಾ ಒಂದು ಹೇಳಿಕೆ ಕೊಡಬೇಕಾಯಿತು, ಆದರೆ ಸ್ವಲ್ಪ.